ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಬಂದ್ಬಿಟ್ಟು ಇಲ್ಲಿ ಸತತವಾಗಿ ನಾಲ್ಕು ಪಂದ್ಯಗಳಲ್ಲಿ ಗೆದ್ದ ಬಳಿಕ ಮೊನ್ನೆ ತಮಿಳ್ ತಲೈವಾಸ್ ಮುಂದಿನ ಪಂದ್ಯದಲ್ಲಿ ಆರು ಅಂಕಗಳ ಸೋಲನ್ನೊಪ್ಪಿದೆ. ಇನ್ನು ಈ ಪಂದ್ಯದ ಬಳಿಕ ನಮ್ಮ ತಂಡ ಬಂದ್ಬಿಟ್ಟು ಇಪ್ಪತ್ತೆರಡು ಸೆಪ್ಟೆಂಬರ್ಗೆ GUJRAT GAINTS ಮುಂದೆ ತನ್ನ ಒಂಬತ್ತನೆಯ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯವು ನಮ್ಮ ತಂಡಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಮ್ಯಾಚ್. ಯಾಕೆಂದರೆ ಈ ಪಂದ್ಯದಲ್ಲಿ ಗೆದ್ದರೆ ಮಾತ್ರ ನಾವಿಲ್ಲಿ ಪ್ಲೇ ಆಫ್ಸ್ನ ರೇಸಲ್ಲಿ ಮುಂದೆ ಹೋಗ್ಬೋದು. ಏನಾದರೂ ನಾವು ಈ ಪಂದ್ಯವನ್ನು ಸೋತರೆ ನಮಗೆ ಪ್ಲೇ ಆಫ್ಸ್ ಆಡಲು ಇನ್ನೂ ಕೂಡ ಕಷ್ಟವಾಗುತ್ತೆ. ಮತ್ತೆ ಇನ್ನೊಂದು ಕಡೆ GUJRAT GAINTS ಅವರು ಪಾಯಿಂಟ್ಸ್ ಟೇಬಲಲ್ಲಿ ಬಾಟಮ್ ಅಲ್ಲಿದ್ದು ಅವರಿನ್ನೂ ಕೂಡ ಲಯಕ್ಕೆ ಬಂದಿಲ್ಲ. ಹಾಗಾಗಿ ಇವರನ್ನು ಸೋಲಿಸುವುದು ನಮಗೇನು ದೊಡ್ಡ ವಿಷಯವಲ್ಲ. ಹಾಗಾಗಿ ನಮ್ಮ ಮುಂದಿನ ಪಂದ್ಯದಲ್ಲಿ ಫಾರ್ಮಲ್ಲೇ ಇಲ್ಲದ ತಂಡದೆದುರಿರುವುದರಿಂದ ನಾವು ಈ ಪಂದ್ಯವನ್ನು ಗೆಲ್ಲಲೇಬೇಕು. ಮತ್ತೆ ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ ಬೆಂಗಳೂರು ಬುಲ್ಸ್ನ STARTING SEVEN ಅಲ್ಲಿ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ಆಗಲಿದೆ. ಹೌದು ಫ್ರೆಂಡ್ಸ್, ಮೊನ್ನೆ ನೀವು ತಮಿಳ್ ತಲೈವಾಸ್ ಮುಂದಿನ ಪಂದ್ಯವನ್ನು ನೋಡಿದ್ರೆ ಪಂದ್ಯ ಮುಗಿದ ಬಳಿಕ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಿ ಸಿ ರಮೇಶ್ ಅವರು ಯೋಗೇಶ್ ದಯ್ಯ ಮತ್ತು ಸಂಜಯ್ ದುಲ್ಲ ಅವರ ಮೇಲೆ ತುಂಬಾನೇ ಕೋಪಗೊಂಡಿದ್ದರು. ಅಂದರೆ ಇವರಲ್ಲಿ ಯೋಗೇಶ್ ದಯ್ಯ ಮತ್ತು ಸಂಜಯ್ ದುಲ್ಲ ಅವರು ಕಳಪೆಯಾದಂತಹ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರಿಂದ ನಾವು ಈ ಪಂದ್ಯವನ್ನು ಸೋತೆವಂತಾನೆ ಹೇಳ್ತಿದ್ದರು. ಈ ಒಂದು ಕಾರಣದಿಂದಾಗಿ GUJRAT GAINTS ಮುಂದಿನ ಪಂದ್ಯಕ್ಕೆ ನಮ್ಮ STARTING SEVEN ಅಲ್ಲಿ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ಆಗುವ ಸಾಧ್ಯತೆ ಇದೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಕೆಲವು ಬದಲಾವಣೆಗಳು ಯಾವುದಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಸ್ಟಾರ್ಟಿಂಗಲ್ಲಿ ನಾವಿಲ್ಲಿ ನಮ್ಮ ಸೆಂಟರ್ ರೇಡರ್ ಬಗ್ಗೆ ಮಾತಾಡೋದಾದರೆ, ಕಳೆದ ಪಂದ್ಯದಲ್ಲಿ ಸೆಂಟರ್ ರೇಡರ್ ಆಗಿ ಗಣೇಶ ಬಿ ಅವರು ಆಡಿದ್ರು. ಹೌದು, ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ನಮ್ಮ ಆಶೀಶ್ ಮಲ್ಲಿಕ್ ಅವರಿಗೆ ಶೋಲ್ಡರ್ ಇಂಜುರಿ ಆಗಿದ್ದು ಇನ್ನೂ ಕೂಡ ಅವರ ಇಂಜುರಿ ಎಷ್ಟು ಸೀರಿಯಸ್ ಆಗಿದೆ ಅಂತ ಅಪ್ಡೇಟ್ ಬರಲಿಲ್ಲ. ಹಾಗಾಗಿ ಇನ್ನು ಮುಂದೆ ಬರೋ ಪಂದ್ಯಗಳಿಗೆ ಕೂಡ ಇಲ್ಲಿ ಆಶೀಶ್ ಮಲ್ಲಿಕ್ ಅವರು ಅಲಭ್ಯವಿದ್ದು ಸೆಂಟರ್ ರೇಡರ್ ಆಗಿ ಗಣೇಶ ಬಿ ಅವರೇ ಆಡಬಹುದು. ಮತ್ತೆ ಇವರು ಇತ್ತೀಚೆಗೆ ಉತ್ತಮವಾದ ಫಾರ್ಮ್ ಅಲ್ಲಿ ಕೂಡ ಇದ್ದಾರೆ. ಆಮೇಲೆ ನಾವಿಲ್ಲಿ ನಮ್ಮ ಇಬ್ಬರು ಕವರ್ ಆಟಗಾರರ ಬಗ್ಗೆ ಮಾತಾಡೋದಾದ್ರೆ, ಕಳೆದ ಪಂದ್ಯದಲ್ಲಿ ಕವರ್ ಆಟಗಾರರನ್ನು ನಮ್ಮ ಬಿ ಸಿ ರಮೇಶ್ ಅವರು ಪದೇ ಪದೇ ಚೇಂಜ್ ಮಾಡ್ತಾ ಇದ್ದರು. ಅಂದರೆ ಸ್ಟಾರ್ಟಿಂಗ್ ಅಲ್ಲಿ ಕವರಲ್ಲಿ ಸಂಜಯ್ ದುಲ್ಲ ಅವರಿದ್ದರೆ, ಆಮೇಲೆ ಇಲ್ಲಿ ಬಿ ಸಿ ರಮೇಶ್ ಅವರು ಸಬ್ಸ್ಟಿಟ್ಯೂಟ್ ಮಾಡಿದ್ದು ಧೀರಜ್ ನಯನ್ ಅವರನ್ನು ತಂಡರು. ಮತ್ತೆ ಅವರು ಕೂಡ ಅಷ್ಟೇನು ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಲ್ಲ. ಅಷ್ಟೇ ಅಲ್ಲದೆ ಬಿ ಸಿ ರಮೇಶ್ ಅವರು ಪಂದ್ಯ ಮುಗಿದ ಬಳಿಕ ಸಂಜಯ್ ದುಲ್ಲ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ದು, ಅವರಲ್ಲಿ ತುಂಬಾನೇ ಕಳಪೆಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರಂತ ಹೇಳಿದರು. ಆದರೆ ನನ್ನ ಪ್ರಕಾರ ಅಂತೇಳಿ ರೈಟ್ ಕವರಿಗೆ ಸಂಜಯ್ ದುಲ್ಲ ಅವರೇ ಒಬ್ಬ ಸೂಕ್ತವಾದ ಆಪ್ಷನ್. ಯಾಕೆಂದರೆ ಸಂಜಯ್ ದುಲ್ಲ ಅವರ ಬಳಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದ್ದು ಅವರಿಗೆ ಇನ್ನೂ ಕೂಡ ಕೆಲವು ಪಂದ್ಯಗಳಿಗೆ ಚಾನ್ಸ್ ಅನ್ನು ಕೊಡಬೇಕು. ಹಾಗಾಗಿ ನಾನಿಲ್ಲಿ ರೈಟ್ ಕವರಲ್ಲಿ ಸಂಜಯ್ ದುಲ್ಲ ಅವರನ್ನೇ ಇಟ್ಟಿದ್ದೇನೆ. ಮತ್ತು ಲೆಫ್ಟ್ ಕವರ್ ಬಂದ್ಬಿಟ್ಟು ಸತ್ಯಪ್ಪ ಮಟ್ಟಿ ಅವರೇ ಆಡುತ್ತಾರೆ. ಯಾಕೆಂದ್ರೆ ಸತ್ಯಪ್ಪ ಮಟ್ಟಿ ಅವರು ಇತ್ತೀಚೆಗೆ ತುಂಬಾನೇ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿದ್ದು ಇವರ ಬಳಿ ಆ ಪವರ್ ಕೂಡ ಇದೆ. ಹಾಗಾಗಿ ಇವರೇ ನಮಗೆ GUJRAT GAINTS ಮುಂದಿನ ಪಂದ್ಯದಲ್ಲಿ ಕೂಡ ಲೆಫ್ಟ್ ಕವರಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ನಾವಿಲ್ಲಿ ನಮ್ಮಿಬ್ಬರು ಇನ್ನಾಟಗಾರರ ಬಗ್ಗೆ ಮಾತಾಡೋದಾದ್ರೆ, ಕಳೆದ ಪಂದ್ಯದಲ್ಲಿ ಇನ್ನಾಟಗಾರರಾಗಿ ರೈಟಲ್ಲಿ ಅಹಮದ್ ರೇಜಾ ಅಸ್ಗಾರಿ ಮತ್ತು ಲೆಫ್ಟಲ್ಲಿ ಅಲಿ ರೇಜಾ ಅವರು ಆಡಿದ್ರು. ಇಲ್ಲಿ ಇಬ್ಬರು ಕೂಡ ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಅಲಿರೇಜರ್ ಅವರು ಸೂಪರ್ ಟೆನ್ ಅನ್ನು ಕಂಪ್ಲೀಟ್ ಮಾಡಿದ್ರೆ ಅಹಮದ್ ರೇಜಾ ಅಸ್ಗಾರಿ ಅವರು ಐದು ಪಾಯಿಂಟ್ ಅನ್ನು ಗಳಿಸಿದ್ದರು. ಆದರೆ ನನ್ನ ಪ್ರಕಾರ ಅಂತ ಇಲ್ಲಿ ಅಹಮದ್ ರೇಜಾ ಅಸ್ಗಾರಿ ಅವರ ಬದಲಿಗೆ ಇಲ್ಲಿ ನಮ್ಮ ತಂಡ ಆಕಾಶ್ ಶಿಂದೆ ಅವರಿಗೆ ಚಾನ್ಸ್ ಅನ್ನು ಕೊಡಬೇಕು. ಯಾಕೆಂದ್ರೆ ಆಕಾಶ್ ಶಿಂದೆ ಅವರೊಬ್ಬ ತುಂಬಾನೇ ಉತ್ತಮವಾದ ರೇಡರ್ ಆಗಿದ್ದು ಇವರನ್ನು ಕೇವಲ ಮೂರು ಪಂದ್ಯವನ್ನಷ್ಟೇ ಆಡಿಸಿದ್ರು. ಆದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಆಕ್ಷನ್ ಅಲ್ಲಿ ಆಕಾಶ್ ಶಿಂದೆಗೆ ಅರವತ್ತು ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿದ್ದು. ಇಲ್ಲಿ ಈ ತರ ಇವರನ್ನು ಬೆಂಚಲ್ಲಿ ಕೂರಿಸುವುದು ಯಾವುದೇ ತರ ಒಂದು ಸರಿ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಆಕಾಶ್ ಶಿಂದೆಗೆ ಯಾವ ತರದೊಂದು ಎಕ್ಸ್ಪೀರಿಯನ್ಸ್ ಇದೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಉಂಟು. ಆದರೆ ಇವರು ಒಂದೆರಡು ಪಂದ್ಯದಲ್ಲಿ ಕಳಪೆಯಾದಂತಹ ಪರ್ಫಾರ್ಮೆನ್ಸ್ ಕೊಟ್ಟಕ್ಕೆ ಇವರಿಗೆ ಇಲ್ಲಿ ಬಿ ಸಿ ರಮೇಶ್ ಅವರು ಚಾನ್ಸ್ ಅನ್ನೇ ಕೊಡ್ತಾ ಇಲ್ಲ. ನನ್ನ ಪ್ರಕಾರ ಅಂತ ಇಲ್ಲಿ ಬಿ ಸಿ ರಮೇಶ್ ಅವರು ಮುಂದಿನ ಪಂದ್ಯಕ್ಕೆ ರೈಟ್ ಇನ್ನಲ್ಲಿ ಆಕಾಶ್ ಶಿಂದೆ ಮತ್ತು ಲೆಫ್ಟ್ ಇನ್ನಲ್ಲಿ ಅಲಿರೇಜಾ ಮಿರ್ಜಾಯಿನ್ ಅವರನ್ನು ಆಡಿಸಬೇಕು. ಆಗ ನಮ್ಮ ರೈಡಿಂಗ್ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂತರ ಕೊನೆಗೆ ನಾವು ನಮ್ಮ ಇಬ್ಬರು ಕಾರ್ನರ್ ಆಟಗಾರರ ಬಗ್ಗೆ ಮಾತಾಡೋದಾದ್ರೆ, ಕಳೆದ ಪಂದ್ಯದಲ್ಲಿ ಸ್ಟಾರ್ಟಿಂಗಲ್ಲಿ ಕಾರ್ನರ್ ಆಟಗಾರರಾಗಿ ಯೋಗೇಶ್ ದಯ್ಯ ಮತ್ತು ದೀಪಕ್ ಶಂಕರ್ ಅವರು ಆಡಿದ್ರು. ಆದರೆ ನೀವೆಲ್ಲರೂ ಕೂಡ ಕಳೆದ ಎರಡು ಪಂದ್ಯಗಳಿಂದ ನೋಡ್ತಾ ಇರಬಹುದು, ಬಿ ಸಿ ರಮೇಶ್ ಅವರು ಯೋಗೇಶ್ ದಯ್ಯರವರನ್ನು ಪೂರ್ತಿ ಪಂದ್ಯದಲ್ಲಿ ಆಡಿಸ್ತಾನೆ ಇಲ್ಲ. ಇವರಲ್ಲಿ ಫಸ್ಟ್ ಹಾಫಲ್ಲಿ ಮಾತ್ರ ಆಡುತ್ತಿದ್ದು, ಆಮೇಲೆ ಸೆಕೆಂಡ್ ಹಾಫಲ್ಲಿ ಯೋಗೇಶ್ ದಯ್ಯರವರನ್ನು ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ತಮಿಳ್ ತಲೈವಾಸ್ ಮುಂದಿನ ಪಂದ್ಯದ ಬಳಿಕ ಇಲ್ಲಿ ಬಿ ಸಿ ರಮೇಶ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೂಡ ಹೇಳಿದ್ರು, ನಮ್ಮ ರೈಟ್ ಕಾರ್ನರ್ ಸರಿಯಾಗಿ ಆಡುತ್ತಾ ಇಲ್ಲ, ಅದೇ ಒಂದು ರೀಸನ್ನಿಂದಾಗಿ ನಾವು ಈ ಪಂದ್ಯವನ್ನು ಸೋತೆವಂತ. ಅಂತರಲ್ಲಿ ಡೈರೆಕ್ಟ್ ಆಗಿ ಬಿ ಸಿ ರಮೇಶ್ ಅವರು ಯೋಗೇಶ್ ದಯ್ಯರ್ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ ನನ್ನ ಪ್ರಕಾರ ಯೋಗೇಶ್ ದಯ್ಯರ್ ಅವರು ತುಂಬಾನೇ ಉತ್ತಮವಾದ ಡಿಫೆಂಡರ್. ಅಷ್ಟೇ ಅಲ್ಲದೆ ಇವರು ನಮ್ಮ ಕ್ಯಾಪ್ಟನ್ ಕೂಡ ಆಗಿದ್ದು, ಬಿ ಸಿ ರಮೇಶ್ ಅವರು ಇವರ ಮೇಲೆ ಸ್ವಲ್ಪ ನಂಬಿಕೆಯನ್ನು ತೋರಿಸಬೇಕು. ಆಗ ಮಾತ್ರ ಇವರು ಇನ್ನೂ ಕೂಡ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು. ಇಲ್ಲೇನಾದರೂ ಬಿ ಸಿ ರಮೇಶ್ ಅವರು ಪದೇ ಪದೇ ನಮ್ಮ ಕ್ಯಾಪ್ಟನ್ ಆಗಿರುವ ಯೋಗೇಶ್ ದಯ್ಯರ್ ಅವರನ್ನು ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದರೆ ಅವರ ಕಾನ್ಫಿಡೆನ್ಸ್ ಡೌನ್ ಆಗಿ ಪರ್ಫಾರ್ಮೆನ್ಸ್ ಮೇಲೆ ಕೂಡ ಹೊಡೆತ ಬೀಳುತ್ತೆ. ಹಾಗಾಗಿ ನನ್ನ ಪ್ರಕಾರ ಅಂತ ಇಲ್ಲಿ ಯೋಗೇಶ್ ದಯ್ಯರ್ ಅವರನ್ನು ಎಲ್ಲಾ ಪಂದ್ಯಗಳಲ್ಲಿ ನಲವತ್ತು ನಿಮಿಷ ಆಡಿಸಬೇಕು. ಮತ್ತೆ ನಿಮ್ಮ ಎದುರಾಗಿ ಅಭಿಪ್ರಾಯವೇನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಲೆಫ್ಟ್ ಕಾರ್ನರಲ್ಲಂತೂ ಯಾವುದೇ ಒಂದು ಚೇಂಜ್ ಆಗೋದಿಲ್ಲ, ಅಲ್ಲಿ ನಮ್ಮ ದೀಪಕ್ ಶಂಕರ್ ಅವರೇ ಆಡುತ್ತಾರೆ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನನ್ನ ಪ್ರಕಾರ GUJRAT GAINTS ಮುಂದಿನ ಪಂದ್ಯಕ್ಕೆ ನಮ್ಮ ಹೊಸ STARTING SEVEN. So ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗೆ ಇನ್ನು ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.